ಕನ್ನಡ ವರ್ಣಮಾಲೆ.
ಕನ್ನಡ ವರ್ಣಮಾಲೆ.
ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ.
ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ.
ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ, ಕ, ಕ, ಗ, ಘ, ಞ, ಛ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ.
ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಓ, ಔ, ಅಂ, ಅಹ, ಕ, ಕ, ಗ, ಗ, ಞ, ಛ, ಛ, ಜ, ಜ, ಞ, ಟ, ಟ, ಡ, ಡ, ಣ, ತ, ಥ, the, ಧ, ನ, ಪ, ಪ, ಬ, ಬ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ.
ವರ್ಣಮಾಲೆಯಲ್ಲಿ ಮೂರು ವಿಧಗಳು.
ವರ್ಣಮಾಲೆಯಲ್ಲಿ ಮೂರು ವಿಧಗಳು.
ಅವು ಸ್ವರಗಳು 13.
ಅವು ಸ್ವರಗಳು 13.
ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ.
ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಓ, ಔ.
ಇವು ಸ್ವರಗಳಾಗಿವೆ.
ಇವು ಸ್ವರಗಳಾಗಿವೆ.
ಹಾಗೆ ಯೋಗವಾಹಗಳು.
ಯೋಗವಾಹಗಳು ಎರಡು.
ಎರಡು. ಹಂ, ಅಹ.
ಹಂ, ಅಹ.
ವ್ಯಂಜನಗಳು.
ವ್ಯಂಜನಗಳು
34.
34.
ವ್ಯಂಜನಗಳಲ್ಲಿ ಎರಡು ವಿಧಗಳು.
ವ್ಯಂಜನಗಳಲ್ಲಿ ಎರಡು ವಿಧಗಳು.
ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ.
ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ.
ವರ್ಗೀಯ ವ್ಯಂಜನ.
ವರ್ಗೀಯ ವ್ಯಂಜನ 24.
ಖ, ಖ, ಗ, ಘ, ಞ, ಛ, ಛ, ಜ, ಝ, ಞ, ಟ,
ಕ, ಕ, ಗ, ಗ, ಞ, ಛ, ಛ, ಜ, ಜ, ಞ, ಟ, ಡ, ಡ, ಣ, ತ, ಥ, the, ಧ, ನ, ಪ, ಪ, ಬ, ಬ, ಮ.
ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ. ಅವರ್ಗೀಯ ವ್ಯಂಜನ.
ಅವರ್ಗೀಯ ವ್ಯಂಜನ 9.
9. ಯ, ರ, ಲ, ವ, ಶ, ಷ, ಸ, ಹ, ಳ.
ಯ, ರ, ಲ, ವ, ಶ, ಶ, ಸ, ಹ, ಳ.
ಗುಣಿತಾಕ್ಷರಗಳು.
ಗುಣಿತ ಅಕ್ಷರಗಳು.
ಖ, ಪ್ಲಸ್ ಹ, ಖ.
ಕ, ಪ್ಲಸ್ ಹ, ಕ.
ಖ, ಪ್ಲಸ್ ಹ, ಕ.
ಕ, ಪ್ಲಸ್ ಹ, ಕ.
ಖ, ಪ್ಲಸ್ ಇ, ಕಿ.
ಕ, ಪ್ಲಸ್ ಇ, ಕಿ.
ಖ, ಪ್ಲಸ್ ಈ, ಕೀ.
ಕ, ಪ್ಲಸ್ ಇ, ಕಿ.
ಕ, ಪ್ಲಸ್ ಉ, ಕು.
ಕ, ಪ್ಲಸ್ ಉ, ಕು.
ಕ, ಪ್ಲಸ್ ಉ ಕು.
ಕ ಪ್ಲಸ್ ಉ ಕು.
ಕ ಪ್ಲಸ್ ರು ಕ್ರು.
ಕ ಪ್ಲಸ್ ರು ಕ್ರು.
ಕ ಪ್ಲಸ್ ಎ ಕೆ.
ಕ ಪ್ಲಸ್ ಎ ಕೆ.
ಕ ಪ್ಲಸ್ ಎ ಕೆ.
ಕ ಪ್ಲಸ್ ಎ ಕೆ.
ಕ ಪ್ಲಸ್ I ಕೈ.
ಕ ಪ್ಲಸ್ I ಕೈ.
ಕ ಪ್ಲಸ್ ಓ ಕೋ.
ಕ ಪ್ಲಸ್ ಓ ಕೋ.
ಕ ಪ್ಲಸ್ ಓ ಖೋ.
ಕ ಪ್ಲಸ್ ಓ ಕೋ.
ಕ ಪ್ಲಸ್ ಔ ಕೌ.
ಕ ಪ್ಲಸ್ ಔ ಕೌ.
ಕ ಪ್ಲಸ್ ಹಂ ಕಂ.
ಕ ಪ್ಲಸ್ ಅಂ ಕಂ.
ಕ ಪ್ಲಸ್ ಅಹ ಕಹ.
ಕ ಪ್ಲಸ್ ಅಹ ಕಹ.
ಇವೆಲ್ಲ ಗುಣಿತಾಕ್ಷರಗಳು.
ಇವೆಲ್ಲ ಗುಣಿತ ಅಕ್ಷರಗಳು.
ಓಕೆ, ಒತ್ತಕ್ಷರಗಳು.
ಒತ್ತಕ್ಷರಗಳು.
ಕ ಕ ಒತ್ತಕ್ಷರ.
ಕ ಕ ಒತ್ತಕ್ಷರ.
ಖ ಖ ಒತ್ತಕ್ಷರ.
ಖ ಕ ಒತ್ತಕ್ಷರ.
ಘ ಘ ಒತ್ತಕ್ಷರ.
ಗ ಗ ಒತ್ತಕ್ಷರ.
ಘ ಘ ಒತ್ತಕ್ಷರ.
ಗ ಗ ಒತ್ತಕ್ಷರ.
ನ್ಯ ನ್ಯ ಒತ್ತಕ್ಷರ.
ನ್ಯ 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 ಒತ್ತಕ್ಷರ.
ಛ ಛ ಒತ್ತಕ್ಷರ.
ಛ ಛ ಛ ಒತ್ತಕ್ಷರ.
ಛ ಛ ಒತ್ತಕ್ಷರ.
ಛ ಛ ಛ ಛ ಒತ್ತಕ್ಷರ.
ಝ ಝ ಒತ್ತಕ್ಷರ.
ಜ ಜ ಒತ್ತಕ್ಷರ.
ಝ ಝ ಒತ್ತಕ್ಷರ.
ಜ ಜ ಜ ಒತ್ತಕ್ಷರ.
ನ್ಯ ನ್ಯ ಒತ್ತಕ್ಷರ.
ನ್ಯ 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 ಒತ್ತಕ್ಷರ.
ಟ ಟ ಒತ್ತಕ್ಷರ.
ಟ ಟ ಒತ್ತಕ್ಷರ.
ಠ ಠ ಒತ್ತಕ್ಷರ.
ಟ ಟ ಒತ್ತಕ್ಷರ.
ಡ ಢ ಒತ್ತಕ್ಷರ.
ಡ ಡ ಒತ್ತಕ್ಷರ.
ಢ ಢ ಒತ್ತಕ್ಷರ.
ಡ ಡ ಒತ್ತಕ್ಷರ.
ಣ ಣ ಒತ್ತಕ್ಷರ.
ನ ನ ಒತ್ತಕ್ಷರ.
ತ ಥ ಒತ್ತಕ್ಷರ.
ತ ತ ಒತ್ತಕ್ಷರ.
ಥ ಥ ಒತ್ತಕ್ಷರ.
ಥ ತ ಒತ್ತಕ್ಷರ.
The the ಒತ್ತಕ್ಷರ.
the The ಒತ್ತಕ್ಷರ.
ಧ ಧ ಒತ್ತಕ್ಷರ.
the The ಒತ್ತಕ್ಷರ.
ನ ನ ಒತ್ತಕ್ಷರ.
ನ ನ ಒತ್ತಕ್ಷರ.
ಪ ಪ ಒತ್ತಕ್ಷರ.
ಪ ಪ ಒತ್ತಕ್ಷರ.
ಫ ಫ ಒತ್ತಕ್ಷರ.
ಫ ಪ ಒತ್ತಕ್ಷರ.
ಬ ಬ ಒತ್ತಕ್ಷರ.
ಬ ಬ ಒತ್ತಕ್ಷರ.
ಭ ಭ ಒತ್ತಕ್ಷರ.
ಬ ಬ ಒತ್ತಕ್ಷರ.
ಮ ಮ ಒತ್ತಕ್ಷರ.
ಮ ಮ ಒತ್ತಕ್ಷರ.
ಯ ಯ ಒತ್ತಕ್ಷರ.
ಯ ಯ ಒತ್ತಕ್ಷರ.
ರ ರ ಒತ್ತಕ್ಷರ.
ರ ರ ರ ಒತ್ತಕ್ಷರ.
ಲ ಲ ಒತ್ತಕ್ಷರ.
ಲ ಲ ಒತ್ತಕ್ಷರ.
ವ ವ ಒತ್ತಕ್ಷರ.
ವ ವ ಒತ್ತಕ್ಷರ.
ಶ ಶ ಒತ್ತಕ್ಷರ.
ಶ ಶ ಒತ್ತಕ್ಷರ.
ಷ ಶ ಒತ್ತಕ್ಷರ.
ಶ ಶ ಒತ್ತಕ್ಷರ.
ಸ ಸ ಒತ್ತಕ್ಷರ.
ಸ ಸ ಸ ಒತ್ತಕ್ಷರ.
ಹ ಹ ಒತ್ತಕ್ಷರ.
ಹ ಹ ಹ ಒತ್ತಕ್ಷರ.
ಳ ಳ ಒತ್ತಕ್ಷರ.
ಳ ಳ ಒತ್ತಕ್ಷರ.
ಓಕೆ, ಒತ್ತಕ್ಷರಗಳಲ್ಲಿ ಎರಡು ವಿಧಗಳು.
ಒತ್ತಕ್ಷರದಲ್ಲಿ ಎರಡು ವಿಧಗಳು.
ಸಜಾತಿಯ ಒತ್ತಕ್ಷರ.
ಸಜಾತಿಯ ಒತ್ತಕ್ಷರ.
ಉದಾಹರಣೆಗೆ.
ಉದಾಹರಣೆಗೆ.
ಅಜ್ಜ, ತಮ್ಮ, ಅಕ್ಕ, ಹುಚ್ಚ, ಅಣ್ಣ, ಹಬ್ಬ, ಕಲ್ಲು ಇತ್ಯಾದಿಗಳು.
ಅಜ್ಜ, ತಮ್ಮ, ಅಕ್ಕ, ಹುಚ್ಚ, ಅಣ್ಣ, ಹಬ್ಬ, ಕಲ್ಲು ಇತ್ಯಾದಿಗಳು.
ವಿಜಾತಿಯ ಒತ್ತಕ್ಷರ.
ವಿಜಾತಿಯ ಒತ್ತಕ್ಷರ.
ವಿದ್ಯಾ, ಕಷ್ಟ, ಪುಸ್ತಕ, ಶುಕ್ರವಾರ, ಅಕ್ಷರ ಇತ್ಯಾದಿ.
ವಿದ್ಯಾ, ಕಷ್ಟ, ಪುಸ್ತಕ, ಶುಕ್ರವಾರ, ಅಕ್ಷರ ಇತ್ಯಾದಿ.
ಧನ್ಯವಾದಗಳು.
ಧನ್ಯವಾದಗಳು.